ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ನಮ್ಮ ಒಂದು ಈ ಯೂಟ್ಯೂಬ್ ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನಾವು ಕರ್ನಾಟಕ, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದಲ್ಲಿ ನಾವು ಏನು ನೋಡಿದಪ್ಪ ಅಂದ್ರೆ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಮತ್ತು ಕಲಬುರಗಿ ವಿಭಾಗದ ಬಗ್ಗೆ ನಾವು ಏನು ಮಾಡಿದಪ್ಪ ಅಂದ್ರೆ ನೋಡಿಕೊಂಡೆವು. ಹಾಗಾದ್ರೆ ಇನ್ನು ಕೊನೆಯದಾಗಿ ಉಳಿದಿರ್ತಕ್ಕಂಥ ಯಾವುದಪ್ಪ ಅಂದ್ರೆ ಬೆಳಗಾವಿ ವಿಭಾಗ. ಈ ಬೆಳಗಾವಿ ವಿಭಾಗದ ಬಗ್ಗೆ ನೋಡುವಾಗ ನೋಡ್ರಿ, ಬೆಳಗಾವಿ ವಿಭಾಗ ಒಂದು ಉಳಿದಿದೆ. ಹಾಗಾದ್ರೆ ಆ ಬೆಳಗಾವಿ ವಿಭಾಗದ ಬಗ್ಗೆ ನೋಡುವಾಗ ನಮ್ಮ ಬೆಳಗಾವಿ ಅಂತಕ್ಕಂಥದ್ದು ನೋಡುವಾಗ, ಹಾಗಾದ್ರೆ ಬೆಳಗಾವಿಯಲ್ಲಿ 1997ರಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಧಾರವಾಡ ಜಿಲ್ಲೆಯನ್ನ ವಿಭಾಗ ಮಾಡಿ ಏನ್ ಮಾಡ್ತಾರೆ, ಧಾರವಾಡ ಜಿಲ್ಲೆಯನ್ನ ವಿಭಾಗ ಮಾಡಿ ಹಾವೇರಿ ಮತ್ತು ಗದಗ ಅಂತಕ್ಕಂತಹ ಎರಡು ಜಿಲ್ಲೆಗಳನ್ನಾಗಿ ವಿಭಾಗ ಮಾಡ್ತಾರೆ. ಅದರ ಜೊತೆಗೆ ಬಿಜಾಪುರ ಅಂತಕ್ಕಂತಹ ಜಿಲ್ಲೆಯನ್ನ ವಿಭಾಗ ಮಾಡಿ ಬಾಗಲಕೋಟೆ ಅಂತಕ್ಕಂತಹ ಜಿಲ್ಲೆಯನ್ನ ಸಹ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ವಿಭಾಗ ಮಾಡ್ತಾರ ಅಂತಕ್ಕಂಥದನ್ನ ನೋಡ್ತಾ ಇದೀವಿ. ಅದರ ಜೊತೆಗೆ 1824ರಲ್ಲಿ ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಹೋರಾಟ ಮಾಡಿರ್ತಕ್ಕಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಸಹ ಹೋರಾಟ ಮಾಡಿರುವುದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲದ 1924ರಲ್ಲಿ ಬೆಳಗಾವಿಯಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೆದದ್ದು ಸಹ ನೋಡ್ತಾ ಇದ್ದೀವಿ. ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಏನಾಗಿರ್ತಾರಪ್ಪ ಅಂದ್ರೆ ಅಧ್ಯಕ್ಷರಾದರು ಅಂತಕ್ಕಂಥದ್ದು ಸಹ ನಮಗೆ ಗೊತ್ತಿರಬೇಕು ಮಹಾತ್ಮ ಗಾಂಧೀಜಿಯವರ. ಅದೇ ರೀತಿಯಾಗಿ ಇಲ್ಲಿ ನೋಡುವಾಗ ಉತ್ತರ ಕನ್ನಡ ಜಿಲ್ಲೆ ಅಂದಾಗ ನೋಡಿ, ಬೆಳಗಾವಿ ವಿಭಾಗದಲ್ಲಿ ನಾವು 7 ಜಿಲ್ಲೆಗಳನ್ನು ನೋಡ್ತಾ ಇದ್ದೀವಿ. ಒಂದು ಬಾಗಲಕೋಟೆ, ಒಂದು ಬೆಳಗಾವಿ, ಒಂದು ಗದಗ, ಒಂದು ವಿಜಯಪುರ, ಒಂದು ಹಾವೇರಿ, ಒಂದು ಧಾರವಾಡ, ಒಂದು ಉತ್ತರ ಕನ್ನಡ. ಹಾಗಾದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ ನಿರಾಕರಣೆ ಚಳುವಳಿ ಅಂತಕ್ಕಂಥದ್ದ ನಿರಾಕರಣೆ ಸತ್ಯಾಗ್ರಹ ಅಂತಕ್ಕಂಥದ್ದು ನಡೆದಿದ್ದು ಸಹ ನಮಗೆ ಗೊತ್ತಿರಬೇಕ್ರಿ. ಇದು ನಮ್ಮ ಬೆಳಗಾವಿ ವಿಭಾಗದಲ್ಲಿ ಆಯಿತು. ಅಷ್ಟೇ ಅಲ್ಲದೆ ನಮ್ಮ ಬೆಳಗಾವಿ ವಿಭಾಗವನ್ನು ಆಳಿರ್ತಕ್ಕಂತಹ ಪ್ರಮುಖ ರಾಜ್ಯ ಮನೆತನಗಳಂದ್ರ ಮೌರ್ಯರು. ನೋಡಿ, ಮೌರ್ಯರು ಮತ್ತು ಶಾತವಾಹನರು. ಮೌರ್ಯರು ಮತ್ತು ಶಾತವಾಹನರು ಏನ್ ಮಾಡ್ತಾರಪ್ಪ ಅಂದ್ರೆ ಈ ನಮ್ಮ ಒಂದು ಯಾವಪ್ಪ ಅಂದ್ರೆ ಬೆಳಗಾವಿ ವಿಭಾಗವನ್ನ ಆಳ್ವಿಕೆಯನ್ನ ಮಾಡಿದ್ರು ಅಂತ ಹೇಳಿ ನೋಡ್ತಾ ಇದೀವಿ. ಕದಂಬರ ರಾಜಧಾನಿಯಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ ಅಂತಕ್ಕಂಥದ್ದು ನಮ್ಮ ಬೆಳಗಾವಿ ವಿಭಾಗದ ರಾಜಧಾನಿಯಾಗಿತ್ತು ಅಂತಕ್ಕಂಥದನ್ನ ನಾವು ನೋಡ್ತಾ ಇದೀವಿ. ಅಷ್ಟೇ ಅಲ್ಲದ ಮುಂಬೈ ಪ್ರಾಂತ್ಯಕ್ಕೆ ಸೇರಿರ್ತಕ್ಕಂತಹ ನಮ್ಮ ಬೆಳಗಾವಿ ವಿಭಾಗದ ಜಿಲ್ಲೆಗಳು ಏನು ಮಾಡ್ತಾವಪ್ಪ ಅಂದ್ರ 1956ರಲ್ಲಿ ಕರ್ನಾಟಕದಲ್ಲಿ ಏನಾಗ್ತಾವಪ್ಪ ಅಂದ್ರೆ ವಿಲೀನಗೊಂಡವು ಅಂತೇಳಿ ನೋಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ವಿಲೀನಗೊಂಡವು. ಇದು ನಮ್ಮದು ಏನಾಗಿದೆಪ್ಪ ಅಂದ್ರೆ ಬೆಳಗಾವಿಯ ಒಂದು ವಿಶೇಷತೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಬೆಳಗಾವಿಯಲ್ಲಿ ನಾವು ನೋಡುವಾಗ ಕರ್ನಾಟಕದ ನಯಾಗರ್ ಅಂತೇಳಿ ಕರಿತಾ ಇದ್ದೀವಿ. ಆ ನಯಾಗರ್ ಅಂತಕ್ಕಂಥ ಜಲಪಾತ ಹೊಂದಿರತಕ್ಕಂಥ ನದಿ ಅದು ಘಟಪ್ರಭಾ ನದಿ. ಅಲ್ಲಿ ನಾವು ಗೋಕಾಕ ಜಲಪಾತವನ್ನು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಾಗೋಡು ಜಲಪಾತವನ್ನು ಸಹ ನಾವಿಲ್ಲಿ ನೋಡ್ತಾ ಇದ್ದೀವಿ. ಮಾಗೋಡು ಜಲಪಾತವನ್ನು ಸಹ ಇಲ್ಲಿ ನೋಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ನೋಡುವಾಗ ಯಾವ್ಯಾವ ಜಲಪಾತ ಅಂದ್ರೆ ದಾಂಡೇಲಿ ಅಂತಕ್ಕಂಥ ಆ ದಾಂಡಿಯಾ ಅಂತಕ್ಕಂತಹ ಒಂದು ಜಲಪಾತವನ್ನ, ಹೌದಲ್ರಿ. ಅದೇ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂಥ ದಾಂಡಿಯಾ ಅಂತಕ್ಕಂತಹ ದಾಂಡೇಲಿಯ ದಾಂಡೇಲಿಯ ದಾಂಡಿಯಲ್ಲ ದಾಂಡೇಲಿಯ ದಾಂಡೇಲಿಯ ಅಂತಕ್ಕಂತಹ ಒಂದು ಜಲಪಾತವನ್ನ ನಾವು ನೋಡ್ತಾ ಇದ್ದೀವಿ. ದೇವಮಾಲ ಅಂತಕ್ಕಂಥ ಜಲಪಾತವನ್ನ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ನೋಡುವಾಗ ಅಪ್ಸರ ಕೊಂಡ ಅಂತಕ್ಕಂಥ ಜಲಪಾತವನ್ನ, ಅಪ್ಸರ ಕೊಂಡ ಅಂತಕ್ಕಂಥ ಜಲಪಾತವನ್ನ ಸಹ ನಾವು ಬೆಳಗಾವಿ ವಿಭಾಗದಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಬೆಳಗಾವಿ ವಿಭಾಗದಲ್ಲಿ ಅಂಶಿ ರಾಷ್ಟ್ರೀಯ ಉದ್ಯಾನವನ, ಅಂಶಿ ರಾಷ್ಟ್ರೀಯ ಉದ್ಯಾನವನ ಸಹ ನಾವು ಎಲ್ಲಿ ನೋಡ್ತಾ ಇದ್ದೀವಿ? ಬೆಂಗಳೂರು ವಿಭಾಗದಲ್ಲಿ ನೋಡ್ತಾ ಇದ್ದೀವಿ. ದಾಂಡೇಲಿ ಮತ್ತು ಅತ್ತಿವೇರಿ ಪಕ್ಷಿಧಾಮ, ದಾಂಡೇಲಿ ಮತ್ತು ಅತ್ತಿವೇರಿ ಪಕ್ಷಿಧಾಮವನ್ನ ಸಹ ನಾವು ಏನು ಮಾಡ್ತಾವಪ್ಪ ಅಂದ್ರೆ ಈ ಬೆಳಗಾವಿ ವಿಭಾಗದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತಕ್ಕಂಥದನ್ನ ಸಹ ನೋಡ್ತಾ ಇದ್ದೇವೆ. ಈ ರೀತಿಯಾಗಿ ಅದೇ ರೀತಿಯಾಗಿ ಈ ಅಂಶಿ ರಾಷ್ಟ್ರೀಯ ಉದ್ಯಾನವನ ಕಾಳಿ ನದಿಯ ದಡದಲ್ಲಿ ಕಂಡು ಬರ್ತದೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆ, ಹೌದಲ್ರಿ, ಉತ್ತರ ಕನ್ನಡ ಜಿಲ್ಲೆ ಮತ್ತು ಯಾವುದಪ್ಪ ಅಂದ್ರೆ ಧಾರವಾಡ. ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಅರಣ್ಯ ಪ್ರಮಾಣ ಹೆಚ್ಚಿದೆ ಅಂತೇಳಿ ನೋಡ್ತಾ ಇದ್ದೇವೆ. ಅದರಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಂತಕ್ಕಂಥದ್ದು 80% ಪ್ರಮಾಣದಷ್ಟು ಅರಣ್ಯವನ್ನ ಹೊಂದಿದೆ ಅಂತೇಳಿ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನೋಡುವಾಗ ನಾವು 1949ರಲ್ಲಿ ಧಾರವಾಡದಲ್ಲಿ ನೋಡ್ತಾ ಇದ್ದೇವೆ. ಯಾವ ವಿಶ್ವವಿದ್ಯಾಲಯ? ಧಾರವಾಡದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯವನ್ನ ನೋಡ್ತಾ ಇದ್ದೀವಿ. ಕಲಬುರಗಿಯಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ. ಅದೇ ರೀತಿಯಾಗಿ ನಾವು ಹುಬ್ಬಳ್ಳಿಯಲ್ಲಿ ನೋಡ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ ಏನ್ ನೋಡ್ತಾ ಇದ್ದೀವಿ ಅಂದ್ರೆ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯವನ್ನ ನಾವು ಎಲ್ಲಿ ನೋಡ್ತಾ ಇದೀವಪ್ಪ ಅಂದ್ರೆ ಹುಬ್ಬಳ್ಳಿಯಲ್ಲಿ ಸಹ ನೋಡ್ತಾ ಇದ್ದೀವಿ. ಇನ್ನ ಬೆಳಗಾವಿಯಲ್ಲಿ ಅಂದಾಗ ನೋಡಿ, ಬೆಳಗಾವಿ, ಈ ಬೆಳಗಾವಿಯಲ್ಲಿ ನೋಡುವಾಗ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವನ್ನ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ವಿಜಯಪುರದಲ್ಲಿ ನಾವು ನೋಡ್ತಾ ಇದ್ದೇವೆ. ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ. ಹೌದಲ್ರಿ? ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಏನಪ್ಪಾ ಅಂದ್ರೆ ವಿಶ್ವವಿದ್ಯಾಲಯವನ್ನ ನಾವು ಎಲ್ಲಿ ನೋಡ್ತಾ ಇದ್ದೀವಿ? ಬೆಳಗಾವಿ ವಿಭಾಗದ ವಿಜಯಪುರ ಜಿಲ್ಲೆಯಲ್ಲಿ ಸಹ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನೋಡುವಾಗ ಇದು ನಮ್ಮ ಬೆಳಗಾವಿ ವಿಭಾಗದಾತು. ಇನ್ನು ಬಾಗಲಕೋಟೆಯಲ್ಲಿ ನೋಡ್ತಾ ಇದ್ದೀವಿ. ಬಾಗಲಕೋಟೆ, ಹಾಗಾದ್ರೆ ಬಾಗಲಕೋಟೆಯಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ತೋಟಗಾರಿಕಾ ವಿಜ್ಞಾನಿಗಳ ಒಂದು ಏನಪ್ಪಾ ಅಂದ್ರ ವಿಶ್ವವಿದ್ಯಾಲಯ, ವಿಜ್ಞಾನಗಳ ಆ ವಿಶ್ವವಿದ್ಯಾಲಯವನ್ನ ಸಹ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ, ಉತ್ತರ ಕನ್ನಡ ಜಿಲ್ಲೆಯ ಎಲ್ಲಿರಿ? ಕಾರವಾರದಲ್ಲಿ ನಾವು ನೋಡ್ತಾ ಇದ್ದೇವೆ. ಏನ್ ನೋಡ್ತಾ ಇದ್ದೇವಪ್ಪ ಅಂದ್ರ INS ಅಂತಕ್ಕಂತಹ ಕದಂಬ ರಕ್ಷಣಾ ನೌಕಾಪಡೆ ಇರ್ತಕ್ಕಂಥದನ್ನು ಸಹ ನಾವು ನೋಡ್ತಾ ಇದ್ದೇವೆ. ನೌಕಾಪಡೆ ಇದು ಬೆಳಗಾವಿ ವಿಭಾಗದಲ್ಲಿ. ನಾವು ಕಲಬುರಗಿ ವಿಭಾಗದಲ್ಲಿ ನಾವು ನಿನ್ನೆ ದಿನ ನೋಡಿದಾಗ ಏನಿದೆಪ್ಪ ಅಂದ್ರೆ ರೀ, ಆ ಕಲಬುರಗಿ ವಿಭಾಗದಲ್ಲಿ ಕಲಬುರಗಿಯಲ್ಲಿ ಒಂದು ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಇದೆ ರೀ, ಒಂದು ಕಲಬುರಗಿ ವಿಶ್ವವಿದ್ಯಾಲಯ ಇದೆ, ಒಂದು ಬುದ್ಧ ವಿಹಾರ ಇದೆ ರೀ. ಅದೇ ರೀತಿಯಾಗಿ ನೋಡುವಾಗ ನಾವು ರಾಯಚೂರು ಮತ್ತು ಬಳ್ಳಾರಿಯಲ್ಲಿ ನೋಡುವಾಗ ಏನ್ ನೋಡ್ತಾ ಇದೀವಪ್ಪ ಅಂದ್ರೆ ರಾಯಚೂರು ಮತ್ತು ಬಳ್ಳಾರಿಯಲ್ಲಿ ವಿಜಯನಗರದ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯವನ್ನು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿಜಯನಗರದ ಹಂಪಿ ಜಿಲ್ಲೆಯಲ್ಲಿ ನಾವು ಕನ್ನಡ ವಿಶ್ವವಿದ್ಯಾಲಯವನ್ನು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಬೀದರ್ನಲ್ಲಿ ನಾವು ಏನ್ ನೋಡ್ತಾ ಇದೀವಪ್ಪ ಅಂದ್ರೆ ಪಶು ಮತ್ತು ವೈದ್ಯಕೀಯ ಮತ್ತು ಏನಪ್ಪಾ ಅಂದ್ರೆ ಮೀನುಗಾರಿಕಾ ವಿಶ್ವವಿದ್ಯಾಲಯವನ್ನು ಸಹ ನೋಡ್ತಾ ಇದ್ದೇವೆ. ಹೌದಲ್ಲ? ನಾವು ಆ ಕ್ಲಾಸ್ನಲ್ಲಿ ಯಾವ್ದಪ್ಪ ಅಂದ್ರೆ ಬೆಂಗಳೂರು ವಿಭಾಗ, ಅದೇ ರೀತಿಯಾಗಿ ಮೈಸೂರು ವಿಭಾಗ, ಅದೇ ರೀತಿಯಾಗಿ ಕಲಬುರಗಿ ವಿಭಾಗವನ್ನು ನೋಡಿದೀವಿ. ಹಾಗಾದ್ರೆ ಇವತ್ತಿನ ದಿನ ನಾವು ಬೆಳಗಾವಿ ವಿಭಾಗದ ಅಂದ್ರ ಈ ಒಂದು ವಿಭಾಗದಲ್ಲಿ ಕಂಡು ಬರ್ತಕ್ಕಂಥ ವಿಶಿಷ್ಟತೆಗಳನ್ನ ನೋಡಿಕೊಂಡೆವು. ಹಾಗಾದರೆ ಇದನ್ನು ನೋಡಿದಾಗ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದ ವಿಶೇಷತೆ ಏನೆಂಬುದು ನಮಗೆ ಗೊತ್ತಾಗಿ ಬರ್ತೈತ್ರಿ. ಹಾಗಾದ್ರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳಬಹುದು. ಹಾಗಾದರೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದ ಹೇಳಿ ಈ ಕ್ಲಾಸನ್ನು ಮುಗಿಸ್ತಾರೆ. Thank you.